ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದಕ್ಷಿಣ ಕನ್ನಡದಲ್ಲಿ ಸೌಜನ್ಯ ಹೋರಾಟ ದೊಡ್ಡ ಒಂದು ಮೈಲುಗಲ್ಲು ಸ್ಥಾಪಿಸಿತ್ತು. ಜನ ಒಂದು ಸಂಸ್ಥೆ ಹಾಗೂ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಹಾಗೂ ಅದರ ಜೊತೆಗೆ ಮೋದಿ ಹೆಸರನ್ನ ಕೆಡಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದು, ಸೌಜನ್ಯ ಹೆಸರನ್ನ ಬಳಸ್ಕೊಂಡು ಪ್ರಯತ್ನ ಪಟ್ಟಂಥ ಇದು ಕೆಲಸ ವೇಸ್ಟ್ ಆಯಿತು, ಅಂದರೆ ವ್ಯರ್ಥವಾಯಿತು ಅವ್ರ ಕೆಲಸ. ಯಾಕೆ ಅಂದರೆ ಅದರಲ್ಲಿ ಮುಖ್ಯವಾಗಿದ್ದವರು ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಮುಖ್ಯ ಭೂಮಿಕೆಯಲ್ಲಿ, ಅದು ಬಂಟ ಸಮುದಾಯದಲ್ಲಿದ್ದಂಥವ್ರು. ಆಮೇಲೆ ಬೇರೆ ಬೇರೆ ಸಮುದಾಯದವರು ಅವ್ರ ಜೊತೆ ಕೈ ಜೋಡಿಸಿದ್ರು. ಯಾಕೆ ಅಂದರೆ ಅವ್ರ ಟಾರ್ಗೆಟು ಒಂದೇ ಇದ್ದಿತ್ತು. ಯಾಕೆಂದರೆ ಈ ಹೋರಾಟನ ಬಳಸಿ BJPಗೆ ಇಲ್ಲಿ ಬುದ್ಧಿ ಕಲಿಸಲೇಬೇಕು ಅಂಥೇಳಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ ಬಳಸ್ಕೊಂಡ್ರು. ಅದು ದೊಡ್ಡ ಅಭಿಯಾನನೇ ಮಾಡಿದ್ರು. ಅದಕ್ಕೆಲ್ಲ ರೀತಿಯಿಂದನೂ ಬೇರೆ ಬೇರೆ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ. ಅದರಿಂದನೇ ಅವರು ಅಷ್ಟು ದೊಡ್ಡ ಇದು ಮಾಡೋದಕ್ಕಾಯಿತು. ಆ ಹೋರಾಟ ಮಾಡಿದ್ರು, ಜನಸಂಘಟನೆ ಮಾಡಿದ್ರು. ಆದರೆ ಅದು ಲೋಕಸಭೆ ಎಲೆಕ್ಷನಲ್ಲಿ ಪಾಠ ಕಲಿಸಲೇಬೇಕು ಅಂತ ಪ್ರಯತ್ನ ಪಟ್ಟರು. ಆ ಲೋಕಸಭೆ ಅದಕ್ಕೆ ಮೋದಿಯವರು ನ್ಯಾಯ ಕೊಡಿಸಿಲ್ಲ ಸೌಜನ್ಯಗೆ, ಮೋದಿ ನ್ಯಾಯ ಕೊಡಿಸಿಲ್ಲ ಅಂತೇಳಿ ಜನರ ಮನಸ್ಸಲ್ಲಿ ಮೋದಿ ಬಗ್ಗೆ ನೆಗೆಟಿವ್ ಬರೋ ಥರನೂ ಪ್ರಯತ್ನ ಪಟ್ಟಿದ್ದರು. ಮತ್ತು ನಮ್ಮ ವೀರೇಂದ್ರ ಹೆಗ್ಡೆ ಅವ್ರ ಹೆಸರನ್ನು ಹಾಳು ಮಾಡಬೇಕು ಅಂತಲೂ ಪ್ರಯತ್ನ ಪಟ್ಟರು. ಅದನ್ನು ಹಾಳು ಮಾಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಅದು ಮುಂದೆ ಸಾಧ್ಯನೂ ಇಲ್ಲ. ಹಾಗೂ ಧರ್ಮ ಕ್ಷೇತ್ರದಕ್ಕೆ ಒಂದು ಹೆಸರು ಹಾಳು ಮಾಡಬೇಕು ಅಂತಲೂ ಪ್ರಯತ್ನ ಪಟ್ಟರು. ಅಲ್ಲಿ ಅಣ್ಣಪ್ಪ ಮಂಜುನಾಥ ಅಷ್ಟು ಸುಲಭಕ್ಕೆ ಯಾರನ್ನೂ ಬಿಡೋದಿಲ್ಲ, ಅವರೆಲ್ಲರಿಗೂ ಪಾಠ ಕಲಿತ ಆಟೋಮೆಟಿಕ್ಕಾಗಿ ಅವರ ಮಾತುಗಳು ವರಸೆಗಳು ಬದಲಾಯಿತು. ಇದನ್ನು ನಾನು ಸಾಕ್ಷಿ, ಇದಕ್ಕೆ ನಾನು ಬೇಕಾದಷ್ಟು ಸಾಕ್ಷಿ ಇತ್ತು ನನ್ನ ಹತ್ರ, ಹಾಗಿತ್ತು ಹೀಗಿತ್ತು ಅಂದರೆ ಅವ್ರು ಸಾಕ್ಷಿ ತಗೊಂಡು ನಮ್ಮನ್ನು ಬಿಟ್ಟೇ ಹೋಗಿಬಿಟ್ರು. ಆ ರೀತಿ ಪರಿಸ್ಥಿತಿಗಳೆಲ್ಲ ಈ ದಕ್ಷಿಣ ಕನ್ನಡ. ಅದರ ಮುಖ್ಯವಾಗಿ ನೋಟ ಅಭಿಯಾನ ಅನ್ನೋದು ದೊಡ್ಡ ಇದಾಗುತ್ತೆ ಅಂತ ಮಾಡಿದ್ರು. ಆದರೆ ಆ ನೋಟ ಅಭಿಯಾನನೂ ಟುಸ್ಸಾಯಿತು. ನಾನು ಆವತ್ತೇ ಹೇಳಿದೆ, ಈ ನೋಟ ಅಭಿಯಾನ ಮೋದಿ ಅಲೆಯ ಮುಂದೆ ಹಾಗೂ ದಕ್ಷಿಣ ಕನ್ನಡ ಜನ ಈ ಒಂದು ವಿಷಯದಲ್ಲಿ ಬುದ್ಧಿವಂತರು. ಯಾಕೆಂದರೆ ಬೇರೆ ಉತ್ತರ ಪ್ರದೇಶದಲ್ಲೂ ಜನರು ಯಾಮಾರಿಬಿಟ್ರು, ಆಶೆ ಆಮಿಷಕ್ಕೆ ಯಾಮಾರಿದ್ರು. ಆದರೆ ನಮ್ಮ ದಕ್ಷಿಣ ಕನ್ನಡ ಜನರು ಇದು ಒಂದು ವಿಷಯದಲ್ಲಿ ಅವರು ಬುದ್ಧಿವಂತರು. ಅವರು ಯಾರ ಮೇಲೂ ಬೇರೆ ಬೇರೆ ಇದರಲ್ಲಿ ಅವರ ಮನಸ್ಸು ವೈಮನಸ್ಸು ಎಲ್ಲ ಇದೆ. ಆ ಜಾತಿ ವಿಷಯದಲ್ಲೂ ಕೆಲವು ಅವ್ರ ಒಳಗೊಳಗಿದೆ. ಆದರೆ ದೇಶದ ವಿಷಯ ಬಂದಾಗ, ಹಿಂದುತ್ವ ವಿಷಯ ಬಂದಾಗ ಅವರವರಲ್ಲಿ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರೂ ಒಗ್ಗಟ್ಟಾಗ್ತಾರೆ ಅನ್ನೋದಕ್ಕೆ ದಕ್ಷಿಣ ಕನ್ನಡದ ಜನತೆ ಎಲ್ಲರಿಗೂ ಪಾಠ ಕಲಿಸಿದೆ. ಇಡೀ ದೇಶನೂ ಯಾವುದಾದ್ರು ಹಿಂದುತ್ವದಲ್ಲಿ ಒಂದಾಗಬೇಕು, ನಾವು ಒಂದು ಇದನ್ನು ಇದು ಮಾಡಬೇಕು ಅಂದರೆ ದಕ್ಷಿಣ ಕನ್ನಡದ ಜನರನ್ನು ನೋಡಿ ಕಲಿಬೇಕು ಮತ್ತು ಉತ್ತರ ಕರ್ನಾಟಕದ ಜನರನ್ನು ನೋಡಿ ಕಲಿಬೇಕು. ಅವ್ರು ಯಾವತ್ತೂ ಅಷ್ಟೇ, ಯಾವತ್ತೂ ಚಂಚಲ ಆಗೋದಿಲ್ಲ. ಮೋದಿನ ಗೆಲ್ಲಿಸಬೇಕು ಹಾಗೂ ದೇಶದಲ್ಲಿ ಹಿಂದುತ್ವ ಸರ್ಕಾರ ಬರಬೇಕು, ನಮ್ಮ ಇದನ್ನು ನಮ್ಮ ಸಂಸ್ಕೃತಿನ ಉಳಿಸ್ಬೇಕು, ನಮ್ಮ ದೇಶನ ಉಳಿಸ್ಬೇಕು ಅನ್ನೋ ಉದ್ದೇಶ ಅವರಲ್ಲಿರುವುದು ಅಷ್ಟೇ. ಅದರಲ್ಲಿ ಅವರು ಜಾತಿ ಧರ್ಮ, ದಕ್ಷಿಣ ಕನ್ನಡದಲ್ಲಂತೂ ಬಿಲ್ಲವರು ಬಂಟವರು ಅಂತ ಭೇದ ಭಾವ ತರಲಿಕ್ಕೆ ಜಾತಿ ಆಧಾರದ ಮೇಲೆ ಬರಲಿ, ಯಾಕೆಂದರೆ ಬಿಲ್ಲವರು ಜಾಸ್ತಿ ಸಂಖ್ಯೆಯಲ್ಲಿದ್ದರು ಅಂಥೇಳಿ ಜಾತಿನೂ ತಗೊಂಡು ಬಂದರು ಕಾಂಗ್ರೆಸ್ ಪಕ್ಷದವರು. ಆದರೆ ಅದು ಫೈಲ್ಯೂರ್ ಆಯಿತು. ಅದರಲ್ಲಿ ನೋಟದವರು ಒಂದು ಸ್ವಲ್ಪ 50% ನೋಟದವರು ಏನಾದರೂ ಇದಾಗಬಿಟ್ರೆ BJP ಸೋತು ಹೋಗೇ ಹೋಗುತ್ತೆ ಅನ್ನೋದು ಅವರು ಪ್ಲ್ಯಾನ್ ಇದ್ದಿತ್ತು, ಅದು ಫೈಲ್ಯೂರ್ ಆಯಿತು.
ಅದು ಯಾಕೆ ಫೈಲ್ಯೂರ್ ಆಯಿತು ಅಂದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇವರು ಸೌಜನ್ಯ ಹೋರಾಟನ ರೂಪಿಸಿದ್ರು. ಅದಕ್ಕೆ ಬೇರೆ ಬೇರೆಯವರು ಇದು ಮಾಡಿದ್ರು. ಆನಂತರ ಇವ್ರ ಹಣೆ ಬರ ಗೊತ್ತಾಯಿತು, ಎಲ್ಲರೂ ದೂರ ಸರಿದ್ರು. ಆನಂತರ ಅವರು ಎಲೆಕ್ಷನ್ ಇದರಲ್ಲಿ ನೋಟಕ್ಕೆ ಬಂದ ತಕ್ಷಣವೇ ಎಲ್ಲರಿಗೂ ಅದು ಅರ್ಥ ಆಯಿತು. ನಮ್ಮ ದಕ್ಷಿಣ ಕನ್ನಡ ಜನ ದಡ್ರು, ಈ ಹೋರಾಟದ ಹೆಸರಲ್ಲಿ ನಾವು ಜನ ಸಂಘಟನೆ ಮಾಡಿದ್ವಿ, ಅವರೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ, ಲಕ್ಷಾಂತರ ಜನ ಕೋಟ್ಯಾಂತರ ಜನ ಸೇರಿದ್ದಾರೆ, ಅದು ನಮಗೆ ಹೆಲ್ಪ್ ಆಗುತ್ತೆ ಅಂತ ಅವರು ಅಲ್ಲಿ ಉಲ್ಟಾ ಹೊಡೆದ್ರು. ಅಲ್ಲಿ ಜನರಿಗೆ ಫ್ಲಾಶ್ ಆಯಿತು, ಇದು ಮೋದಿನ ಹಣಿಯೋಕೆ ಮತ್ತು BJPನ ಈ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವ ಇದರಿಂದ ಇದು ಬಂದವ್ರನ್ನ ಸೋಲಿಸಲೇಬೇಕು ಅಂತ ಇಂಡೈರೆಕ್ಟಾಗಿ ನಡೀತಾ ಇರೋ ಪ್ಲ್ಯಾನ್ ಅನ್ನೋದು ಗೊತ್ತಾಯಿತು. ಅದಕ್ಕೆ ಅಮಾಯಕ ಆ ಹೆಣ್ಣುಮಗಳು ಸೌಜನ್ಯನ ಇದಿಟ್ಕೊಂಡು ಇವ್ರು ಹೋರಾಟ ಮಾಡಿದ್ರು. ಅದೇ ಪುತ್ತೂರಿನಲ್ಲಿ ಸೌಮ್ಯ ಭಟ್ಟ ಕೊಲೆ ಆಗಿ 25 ವರ್ಷ ಆಯಿತು, ನ್ಯಾಯ ಸಿಕ್ಕಿಲ್ಲ, ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡಲೇ ಇಲ್ಲ. ಆದರೆ ಇವಳ ಬಗ್ಗೆ ಹೋರಾಟ ಮಾಡೋಕ್ಕಿದ್ರು, ಯಾಕೆಂದರೆ ಇಲ್ಲೊಂದು ದೊಡ್ಡ ಸಂಸ್ಥೆ ಇದೆ, ಅದ್ರ ಜೊತೆಗೆ ಅವರು ಮೋದಿಯ ಫೇವರ್ ಆಗಿದ್ದರು, ಅಂದರೆ ಮೋದಿ ಬಗ್ಗೆ ತುಂಬ ಬಗ್ಗೆ ಗುಣಗಾನ ಮಾಡ್ತಾ ಇದ್ದವರು, ಅವ್ರ ಹೆಸರು ಕೆಡಿಸ್ಬೇಕು ಅಂಥೇಳಿ ಅವರು ಈ ಒಂದು ಷಡ್ಯಂತ್ರ ಮಾಡಿದ್ರು. ಆ ಷಡ್ಯಂತ್ರದಲ್ಲಿ ಫೈಲ್ಯೂರ್ ಆಯಿತು. ನೋಟ ಅನ್ನೋ ಅಭಿಯಾನನೇ ಇದಾಯಿತು. ಆಯಿತು, ಸ್ವಲ್ಪ ಬಂದಿದೆ ಒಂದು 23,000 ದಕ್ಷಿಣ ಕನ್ನಡದಲ್ಲಿ, ಹಾಗೂ ಇಲ್ಲಿ ಒಂದು 10,000 ಚಿಲ್ಲರೆನೇನು 11,000 ಚಿಲ್ಲರೆ ಉಡುಪಿಯಲ್ಲಿ ಬಂದಿದೆ. ಅಷ್ಟು ಬಂದಿದೆ ಬಿಟ್ಟರೆ ಅವರು ಯಾವ ಇದರಲ್ಲೂ BJPಯ ಅಭ್ಯರ್ಥಿಗಳನ್ನು ಸೋಲಿಸೋದ್ರಲ್ಲಿ ಸಕ್ಸಸ್ ಆಗಲೇ ಇಲ್ಲ. ಯಾಕೆಂದರೆ ದಕ್ಷಿಣ ಕನ್ನಡದ ಜನ ಯಾವಾಗಲೂ ಬುದ್ಧಿವಂತರು ಅನ್ನೋದು ಈ ವಿಷಯದಲ್ಲಿ ಇದು ಮಾಡಿದರು. ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿದೆ, ಜಾತಿ ಬಗ್ಗಿದೆ, ಒಬ್ಬರೊಬ್ಬರು ಕಂಡ್ರೆ ಆಗೋದಿಲ್ಲ ಅನ್ನೋದಿದ್ದರೂ ದೇಶದ ವಿಷಯ ಬಂದಾಗ, ಹಿಂದುತ್ವದ ವಿಷಯ ಬಂದಾಗ ನಾವು ಯಾವತ್ತೂ ಒಗ್ಗಟ್ಟು ಅನ್ನೋದನ್ನು ತೋರಿಸ್ಕೊಟ್ಟಂಥ ದಕ್ಷಿಣ ಕನ್ನಡದ ಜನರಿಗೆ ನಾನು ಯಾವಾಗಲೂ ಅಭಿಯಾರಿ ಆಗ್ತೀನಿ. ಈ ದಕ್ಷಿಣ ಕನ್ನಡದ ಜನರ ಈ ಒಗ್ಗಟ್ಟಿದೆಯಲ್ಲ, ಇದು ದೇಶದವರು ಅರ್ಥ ಮಾಡ್ಕೊಳ್ಬೇಕು. ನಾವು ಯಾವುದೋ ಫ್ರೀಗಳಿಗೆ ಯಾರೋ ಫ್ರೀಯಾಗಿ ಕೊಡ್ತಾರೆ ಅಂಥೇಳಿ, ಯಾವುದೋ ಪಕ್ಷದವರು ಉಚಿತವಾಗಿ 1 ಲಕ್ಷ ವರ್ಷ ಕೊಡ್ತೀವಿ ಅಂಥೇಳಿ ಆಸೆ ಪಡುವ ಜನ ದಕ್ಷಿಣ ಕನ್ನಡದವರಲ್ಲ. ಎಷ್ಟೋ ಇಂಟರ್ವ್ಯೂಗಳನ್ನು ನಾನು ಬೇರೆ ಬೇರೆ ಕಡೆ ಹೋದಾಗ ಕೇಳಿದೆ, ಇಲ್ಲ ಎಷ್ಟೋ ಹಿಂಗ್ಸರನ್ನೇ ಕೇಳಿದೆ, ನಿಮ್ಗೆ 1 ಲಕ್ಷ ಕೊಡ್ತಾರಂತಲ್ಲ. ಇಲ್ಲ, ನಾವು 1 ಲಕ್ಷ ಕೊಟ್ಟರು ಕಾಂಗ್ರೆಸ್ಸಿಗೆ ಹಾಕೋದೇ ಇಲ್ಲ, ಹಾಕೋದು ಮೋದಿಗೆ. ಅವ್ರು ಕೊಡ್ತಾ ಇರೋ ದುಡ್ಡು 2,000 ಕೊಡ್ತಾ ಇದ್ರಲ್ಲ ಅಂದರೆ 2,000 ಕೊಡ್ತಾ ಇರೋದು ನಮ್ಮ ದುಡ್ಡಲ್ವಾ ಅಂತ ಕೇಳ್ತಾರೆ. ಅದೇ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಇದಾಯಿತು, ಆದರೂ ಕೆಲವು ಸೀಟ್ಗಳು ಬಂತು. ಕಾಂಗ್ರೆಸ್ ಏನು ಅಂಥ ದೊಡ್ಡ ಸಾಧನೆ ಮಾಡೋಕ್ಕಾಗಿಲ್ಲ. ಕರ್ನಾಟಕದಲ್ಲಿ ಮೆಟ್ಟಿಗೆ ನಮ್ಮ ಕರ್ನಾಟಕ ಜನರು ಅತಿ ಬುದ್ಧಿವಂತರು. ಅದು ದಕ್ಷಿಣ ಕನ್ನಡ ಮತ್ತು ಉತ್ತರ ಕರ್ನಾಟಕದವರು ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸಿಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದಲ್ಲಂತೂ ಇವರೊಬ್ಬರೇ ನಾನು, ನನ್ನಿಂದ ಏನೂ ಇಲ್ಲ ಅಂತ ಅನಂತಕುಮಾರ್ ಅವರಿದ್ದರು. ಆದರೆ BJP ಹಾಗೂ ಹಿಂದುತ್ವ ಬಂದಾಗ ಅನಂತಕುಮಾರ್ ಹೆಗ್ಡೆ ಏನೂ ಅಲ್ಲ ಅನ್ನೋದು ಅಲ್ಲಿ ವಿಶ್ವೇಶ್ವರ ಕಾಗೇರಿ ಅವ್ರನ್ನ ಗೆಲ್ಲಿಸಿ ತೋರಿಸಿದೆ. ಅದಕ್ಕಾಗಿ ಕರ್ನಾಟಕದ ಜನರು, ಅದ್ರ ಮುಖ್ಯವಾಗಿ ದಕ್ಷಿಣ ಕನ್ನಡ ಜನರನ್ನು ನೋಡಿ ಪ್ರತಿಯೊಬ್ಬರು ದೇಶದ ಪ್ರತಿಯೊಬ್ಬ ನಾಗರಿಕನು ಪಾಠ ಕಲಿಬೇಕು. ಯಾಕೆಂದರೆ ಹಿಂದುತ್ವ ಹಾಗೂ ನಮ್ಮ ಸಂಸ್ಕೃತಿ ಅಂತ ಬಂದಾಗ, ನಮ್ಮ ದೇಶ ಅಂತ ಬಂದಾಗ ನಾವು ಒಂದು ಪಕ್ಷನ ಇದು ಮಾಡ್ತೀವಿ, ಅವರು ದೇಶಕ್ಕೆ. ಯಾಕೆಂದರೆ ಮೋದಿ ದೇಶಕ್ಕಾಗಿ ತುಂಬ ಕೆಲಸ ಮಾಡಿದ್ದಾರೆ. ಅವರು ಪರ್ಸ್ನಲ್ಲಾಗಿ ನಮಗೇನು ಅವರಿಂದ ಬರದೇ ಇರ್ಬೋದು, ಆದರೆ ದೇಶಕ್ಕೆ ಅಂತ ಬಂದಾಗ ದೇಶ ಸುಭದ್ರವಾಗಿತ್ತು 10 ವರ್ಷ ಅನ್ನೋದನ್ನು ಅವರು ತಿಳ್ಕೊಂಡಿದ್ರು. ಅದಕ್ಕಾಗಿ ಮೋದಿನ ಗೆಲ್ಲಿಸಲೇಬೇಕು ಅಂತ ನಿರ್ಧಾರ ಮಾಡಿದರು. ಅದರಿಂದ ಯಾವ ನೋಟನೂ ಯಾವ ಷಡ್ಯಂತ್ರನೂ ದಕ್ಷಿಣ ಕನ್ನಡದಲ್ಲಿ ವರ್ಕ್ ಆಗಲೇ ಇಲ್ಲ, ಕರ್ನಾಟಕದಲ್ಲೂ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಕೆಲವು ಬದಿಯಲ್ಲಿ ಬಿಟ್ಟರೆ ಮತ್ತು ಯಾವ ಕಡೆಯೂ ಅವ್ರದ್ದು ಈ ಯಾವ ಷಡ್ಯಂತ್ರಗಳು ನಡೀಲಿಲ್ಲ ಅಂತ ಹೇಳ್ತಾ, ನಾವು ಯಾವತ್ತೂ ಅಷ್ಟೇ ಒಗ್ಗಟ್ಟಾಗಿರೋಣ. ಹಿಂದುತ್ವಗಳಂದರೆ ಯಾವ ಜಾತಿ, ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಅದನ್ನೆಲ್ಲ ಬಿಟ್ಟು ನಾವು ಹಿಂದುತ್ವದ ಅಡಿಯಲ್ಲಿ ಸ್ಟ್ರಾಂಗ್ ಆಗಿದ್ದರೆ ನಮ್ಮ ದೇಶ ತುಂಬ ಸುಭದ್ರವಾಗಿರುತ್ತೆ. ಹಿಂದುತ್ವಕ್ಕೆ ಅಷ್ಟು ದೊಡ್ಡ ಶಕ್ತಿ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.